ನಾವು ಧರಣಿ ಸತ್ಯಾಗ್ರಹವನ್ನ ಪ್ರಾರಂಭ ಮಾಡಿದ್ದೇವೆ. ಅನಿರ್ದಿಷ್ಟ ತನಿವರೆ ಧರಣಿ ಸತ್ಯಾಗ್ರಹವನ್ನ ಇವತ್ತಿಗೆ ಎಪ್ಪತ್ತೇಳನೇ ದಿವಸ ಆಯ್ತು. ಮೊನ್ನೆ ದಿವಸ ಎಪ್ಪತ್ತೈದು ದಿನ ಕಾಲಿಟ್ಟ ಸಂದರ್ಭದಲ್ಲಿ Vijayapura ನಗರದಲ್ಲಿ ದೊಡ್ಡ ಪ್ರಮಾಣದ ನಾವು ಮೆರವಣಿಗೆ ಮಾಡಿದ್ದೇವೆ. ಇಡೀ Vijayapura ನಗರದ ಎಲ್ಲಾ ಶಾಲಾ ಕಾಲೇಜುಗಳ ಮಕ್ಕಳು ಸಹಿತ ಬಂದು ಈ ಸರ್ಕಾರದ ಜನ ವಿರೋಧಿ ನೀತಿಯನ್ನ ಖಂಡಿಸಿ ಅವರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿ ಹೋರಾಟ. ನಮ್ಮ ಹೋರಾಟ ಸಮಿತಿ ವತಿಯಿಂದ ಏನು ಜಿಲ್ಲೆಯಲ್ಲಿರ್ತಕ್ಕಂಥ ದಪ್ಪ ಚರ್ಮದ ಜನಪ್ರತಿನಿಧಿಗಳು ಎಂಟು ಜನ ಶಾಸಕರ ಪೈಕಿ ಅದರಲ್ಲಿ ಇಬ್ಬರು ಸಚಿವರಿದ್ದಾರೆ, ಅದರಲ್ಲಿ ಮತ್ತೆ ಮೂರು ಮಂದಿ ವಿಧಾನ ಪರಿಷತ್ತಿನ ಸದಸ್ಯರು, ಇಷ್ಟೆಲ್ಲ ಇದ್ರೂ ಕೂಡ ನಮಗೆ ಇವತ್ತ ಹೋರಾಟಕ್ಕೆ ಇವತ್ತು ಕಿಮ್ಮತ್ತು ಕೊಡ್ತಾ ಇಲ್ಲ ತಿಕ್ಕೊಂಡು ಹೇಳಿ ನಮ್ಮ ಹೋರಾಟ ಸಮಿತಿ ವತಿಯಿಂದ ಅಂಬೇಡ್ಕರ್ ವೃತ್ತದಲ್ಲಿ ಅವರ ಪ್ರತಿಕೃತಿ ದಹನ ಮಾಡಿದೇವೆ ಅವತ್ತ. ಅಂದ್ರೆ ನಮ್ಮ ಪಾಲಿಗೆ ಸತ್ತು ಹೋಗ್ಯಾರ ಅಂತ ಹೇಳಿ ಆ ಒಂದು ದ್ಯೋತಕವಾಗಿ ಇವತ್ತು ಮೂರೇ ದಿವಸ ನಾವು ವೇದಿಕೆ ಮೇಲೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಮತ್ತು ಪಿಂಡ ಪ್ರದಾನ ಕಾರ್ಯಕ್ರಮವನ್ನ ಮಾಡ್ಬೇಕಂತ ನಾವು ತೀರ್ಮಾನ ತಗೊಂಡಿದ್ದೇವೆ ಸಮಿತಿ ವತಿಯಿಂದ. ಆದ್ರೆ ನಿನ್ನೆ ನಾವು ಘೋಷಣೆ ಮಾಡಿದ ಪ್ರಕಾರ ಪತ್ರಿಕೆ ಮತ್ತು ವಿಡಿಯೋದಲ್ಲಿ ವೈರಲ್ ಆಗಿದ್ದ ತಕ್ಷಣ ಪೊಲೀಸ್ ಇಲಾಖೆಯವರು ಎಚ್ಚೆತ್ತುಕೊಂಡು ಅವ್ರಿಗೆ ಪೊಲೀಸ್ ಇಲಾಖೆಯವರಿಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೆ ಸೂಚನೆ ಕೊಟ್ಟಾರತ್ತವರಿಗೆ, ಒಂದು ವೇಳೆ ಇಲ್ಲಿ ಹೋರಾಟಗಾರರು ನಮ್ಮ ಪಿಂಡ ಪ್ರದಾನ ಮಾಡಿ ಶ್ರದ್ಧಾಂಜಲಿ ಅರ್ಪಣೆ ಮಾಡಿದ್ರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ತೇವೆ ಮತ್ತು ಈ ಪಂಡಾಲನ್ನ ಕಿತ್ತಿಸ್ಬೇಕಾಗ್ತದೆ ತಿಕ್ಕೊಂಡು ಹೇಳಿ ಪೊಲೀಸ್ ಇಲಾಖೆಯವರಿಗೆ ಸೂಚನೆ ಕೊಟ್ಟು ಇವತ್ತು ಹೋರಾಟಗಾರರಿಗೆ ಇವತ್ತು ಹತ್ತಿಕ್ಕುವಂತ ಕೆಲಸ ಮಾಡಿದ್ದಾರೆ. ಇವತ್ತು ನಾವು ಒಂದೇ ಮಾತು ಹೇಳ್ತೇನೆ, ಇವತ್ತು ಸಚಿವರಿಗೆ ಮತ್ತು ಪೊಲೀಸ್ ಇಲಾಖೆಯವರಿಗೆ ಹೇಳ್ತೇವೆ, ನಾವು ಬಹಿರಂಗವಾಗಿ ಘೋಷಣೆ ಮಾಡಿನೇ ಮಾಡ್ಬೇಕಂತ ತಿಳ್ಕೊಂಡು ಪತ್ರಿಕೆ ಕೊಟ್ಟಿದ್ದೇವೆ ಮತ್ತು ವಿಡಿಯೋ ವೈರಲ್ ಕೂಡ ಮಾಡಿದ್ದೆವು. ನಿಮ್ಮ ಕಣ್ಣು ತಪ್ಪಿಸಿ ಮಾಡಕ ಹಲವಾರು ಜಾಗಗಳದಾವು. ಹಿಂದೆ ಆಲ್ಮಟ್ಟಿಯಲ್ಲಿ ಧರಣಿ ಕೂತಾಗೂ ಕೂಡ ನಮ್ಮ ಹೋರಾಟವನ್ನು ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಶಾಸಕರನ್ನ ಅಲ್ಲಿ ಪ್ರತಿಕೃತಿ ದಹನ ಮಾಡಿ ಆಲ್ಮಟ್ಟಿ ಕೃಷ್ಣೆ ಕೃಷ್ಣೆಯಲ್ಲಿ ನಾವು ಪಿಂಡ ಪ್ರದಾನ ಮಾಡಿ ಶ್ರದ್ಧಾಂಜಲಿ ಮಾಡಿದ್ದೆವು. ಅದನ್ನ ಅಲ್ಲೇ ಮಾಡಕ್ ಬರ್ತದೆ, ಇಲ್ಲೇ ಮಾಡ್ಬೇಕಂತೇನಿಲ್ಲ, ಅಲ್ಲಿ ಮಾಡಬಹುದು ನಿಮ್ಮ ಕಣ್ಣು ತಪ್ಪಿಸಿ. ಆದ್ರೆ ಇವತ್ತ ಪೊಲೀಸ್ ಇಲಾಖೆಯವರಿಗೆ ನಾವು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಲೂಟಿಕೋರರು ಜನಪ್ರತಿನಿಧಿಗಳು ನಿಮಗ್ ಕಿರಿಕಿರಿ ಮಾಡಬಾರದು, ನಾವು ಮಾಡಿದ್ದಕ್ಕಾಗಿ ನಿಮಗೆ ಶಾಪ ತಟ್ಟಬಾರ್ದು, ನಿಮಗೆ ಅನ್ಯಾಯ ಆಗಬಾರ್ದು, ನಿಮಗೆ ನೌಕರಿಗೆ ಧಕ್ಕೆ ಆಗಬಾರ್ದು ತಿಳ್ಕೊಂಡು ಹೇಳಿ ಇವತ್ತು ನಿಮಗ ಕೌಲಾವಕಾಶ ಕೊಟ್ಟಿದ್ದೆವು. ಈಗಲಾದ್ರೂ ಪೊಲೀಸ್ ಇಲಾಖೆಯವರು ಇವತ್ತು ನಮಗೆ ನೀವು ಕಂಡೀಷನ್ ಮಾಡ್ತಿರಲ್ಲ, ನಿಮ್ಮ ಇಲಾಖೆ ಮುಖ್ಯಸ್ಥರಾಗಿರ್ತಕ್ಕಂಥ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಎಂ ಎಲ್ ಎಗಳು ನೀವು ಕರೆಸ್ರಿ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸಭೆ ಮಾಡ್ರಿ. ಇದು ಹೋರಾಟ ನಿಲ್ಲೋದಿಲ್ಲ, ಬಹಳ ಗಂಭೀರವಾಗಿ ತೆಗೆದುಕೊಂಡು ಹೊರಟಿದ್ದಾರೆ ಹೋರಾಟಗಾರರು. ದಿನೇ ದಿನೇ ಬೇರೆ ಸ್ವರೂಪ ಪಡಿತಾ ಇದೆ. ನಾಳೆ ಏನಾದರೂ ಕಾನೂನು ಸುವ್ಯವಸ್ಥೆ ಭಂಗ ಆದರೆ ನಾವು ಕೂಡ ಬಂದೋಬಸ್ತಿ ಕೊಡಂಗಿಲ್ಲ. ಹೋರಾಟಗಾರರ ಬಲ, ನೀವು ಜನಪ್ರತಿನಿಧಿಗಳ ಬಲ, ನೀವೇನಾರೇ ಮಾಡ್ಕೊರೋ ತಿಳ್ಕೊಂಡು ಬಹಳ ಕಡಿ ಕಣ ಖಂಡಿತವಾಗಿ ಅವ್ರಿಗೊಂದು ಕೊನೆಯ ಸೂಚನೆಯನ್ನ ನೀವು ಪೊಲೀಸ್ ಇಲಾಖೆಯವರು ಕೊಡಬೇಕು. ಒಂದ್ ವೇಳೆ ಕೊಡದೇ ಇದ್ರೆ ನಾವು ಮತ್ತೆ ಮುಂದೆನೂ ಕೂಡ ನಿಮ್ಗೆ ಹೇಳದೆ ಕೇಳದೆ ನಾವು ಯಾವ ಜಾಗದಾಗ ಮಾಡಬೇಕು ಅಲ್ಲಿ ಪಿಂಡ ಪ್ರದಾನ ಕಾರ್ಯಕ್ರಮ ಮಾಡಿ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇವೆ ನಾವು. ನಿಮ್ಗೆ ಏನಿರ್ತದೆ ನಮ್ಮನ್ನ ಅರೆಸ್ಟ್ ಮಾಡಿ ನೀವು ಜೈಲಿಗೆ ಹಾಕಿರಿ, ಬಹಳ ಪೆಂಡಾಲ ಕಿತ್ತಿರಿ ನೀವು. ಪೆಂಡಾಲ ಕಿತ್ತಿದ್ರು ಕೂಡ ಭಗವಂತ ಕೊಟ್ಟಿರ್ತಕ್ಕಂಥ ಸೃಷ್ಟಿ ಇದೆ. ಆಕಾಶನೇ ನಮಗೆ ಹೊದಿಕೆ, ಇದು ಭೂಮಿನೇ ನಮಗೆ ಹಾಸಿಗೆ. ಬೈಲಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತೇವೆ. ಇದಕ್ಕೂ ಸರ್ಕಾರ ಬಗ್ಗದೆ ಇದ್ರೆ ನಾವು ಪ್ರಾಣ ತ್ಯಾಗವನ್ನು ಕೂಡ ಮಾಡಕ್ ಸಿದ್ಧರಿದ್ದೇವೆ. ಆಮರಣ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ. ಪ್ರಸಂಗ ಬಂದ್ರೆ ವಿಷ ಸೇವಿಸಿ ಆದ್ರೂ ಕೂಡ ನಾವು ಆತ್ಮಹತ್ಯೆ ಮಾಡಿಕೊಂಡು ಈ ಸರ್ಕಾರದ ಒಂದು ಕರಾಳ ಅಧ್ಯಾಯವನ್ನ ನಾವು ಬರ್ಲಿಕ್ಕೆ ನಾವು ಪ್ರಾರಂಭ ಮಾಡಬೇಕಾಗ್ತದೆ. ಹೋರಾಟಗಾರರು ಯಾಕೆ ಈ ರೀತಿ ಅನ್ಯಾಯ ಮಾಡ್ತೀರಿ Vijayapura ಜಿಲ್ಲೆಗೆ? ಏನಿವತ್ತು ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗ್ತದೆ ಈ ವಿಷಯದಲ್ಲಿ. ಇವತ್ತು ಬಾಗಲಕೋಟೆಗೆ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಇವತ್ತು ಬಿಡುಗಡೆ ಮಾಡಿ ಒಂದು ಇಂಚು ಕೂಡ ಜಾಗ ಇಲ್ಲ, ಯಾವುದೇ ವ್ಯವಸ್ಥೆ ಇಲ್ಲೇ ಇಲ್ಲ. ಹೊಸದಾಗಿ ಇವತ್ತು ಪ್ರಾರಂಭ ಮಾಡಬೇಕಾದ್ರೆ ಸರ್ಕಾರ ತೀರ್ಮಾನ ತಗೊಂಡಿರಿ. ಅದೇ ಇವತ್ತು Vijayapura ಜಿಲ್ಲೆಯಲ್ಲಿ ಒಂದು ನೂರ ಐವತ್ತ್ ಮೂರು ಎಕರೆ ಜಾಗ ಇದೆ ವಿಸ್ತಾರ ಆಗಿರ್ತಕ್ಕಂಥದ್ದು. ಈಗಾಗಲೇ ದೊಡ್ಡದಾಗಿರ್ತಕ್ಕಂಥ ಜಿಲ್ಲಾ ಆಸ್ಪತ್ರೆ ಇದೆ, ಸುಸಜ್ಜಿತ ಕಟ್ಟಡ ಇದೆ, ಟ್ರಾಮಾ ಸೆಂಟರ್ ಇದೆ, ಎಂ ಆರ್ I scan ಇದೆ, ಸಿಟಿ ಸ್ಕ್ಯಾನ್ ಇದೆ, ಹೆರಿಗೆ ಆಸ್ಪತ್ರೆ ಇದೆ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇದು. ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರಕ್ಕ ಹೊರೆ ಆಗುದಿಲ್ಲ. ಕೇವಲ ಒಂದು ನೂರು ಕೋಟಿ ರೂಪಾಯಿ ಮಾತ್ರ ಇದಕ್ಕ ಖರ್ಚು ವೆಚ್ಚ ತಗುಲ್ತದೆ. ಇದೆಲ್ಲ ಗಣನೆಗೆ ತೆಗೆದುಕೊಳ್ಳದೆ ಉದ್ದೇಶಪೂರ್ವಕವಾಗಿ Vijayapura ಜಿಲ್ಲೆಯ ಜನರನ್ನ ಹಾಳು ಮಾಡಲಿಕ್ಕೆ ಏಕೈಕ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರ ಹಿತಾಸಕ್ತಿ ಕಾಪಾಡಲಿಕ್ಕೆ ಇವತ್ತು ಸರ್ಕಾರ ಪಿಪಿಪಿ ಮಾದರಿಯಲ್ಲಿ ವೈದ್ಯಕೀಯ ಮಹಾವಿದ್ಯಾಲಯ ಪ್ರಾರಂಭ ಮಾಡಿ ಕೊಟ್ಟಿದಾರಲ್ಲ, ಇದರ ಒಂದು ಪರಿಣಾಮ ಸರ್ಕಾರ ಎದುರಿಸಬೇಕಾಗ್ತದೆ. ಇವತ್ತು ನಾವು ತೀರ್ಮಾನ ತಗೊಂಡಿದ್ದೇವೆ. ಇಲ್ಲಿ ನಾವು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದ ಹೋರಾಟ ಸಮಿತಿ ಇಲ್ಲಿಂದ ನಾವು ಎದ್ದು ಹೋಗಬೇಕಾದ್ರೆ ಆದೇಶ ತಗೊಂಡೇ ಹೋಗ್ಬೇಕೆ ಹೊರತಾಗಿ ಇಲ್ಲಿಂದ ನಮ್ಮ ಹೆಣವನ್ನ ಹೊರಗೆ ಹೋಗ್ಬೇಕಂತಕ್ಕಂಥ ತೀರ್ಮಾನ ತಗೊಂಡಿದ್ದೇವೆ. ಹಿಂದೆ ಮಾಡಿದಂತ ಘೋಷಣೆ ಕೂಡ ಮುಂದೆ ನಾವು ಕೂಡ ಬದ್ರಿದ್ದೇವೆ. ಅದಕ್ಕೆ ಇವತ್ತು ಅವರು ನಮಗೆ ಪಿಂಡ ಪ್ರದಾನಕ್ಕೆ ಅವಕಾಶ ಕೊಟ್ಟಿಲ್ಲ, ನಾವು ಹೆದರಿಲ್ಲ. ಇವತ್ತೇನು ಸುಮಾರು ನೂರಾರು ಪೊಲೀಸರು ಬಂದಾರ ಅಂದ್ರೆ ನಮ್ಮ ಹೋರಾಟದಿಂದ ಇವತ್ತು ಹೆದರಿಕೆ ಐತೆ ಅಂದಂಗಾಯ್ತು ಸರ್ಕಾರಕ್ಕ. ಹೆದರಿಕೆ ಅದ ಇವತ್ತ, ಬಿಡುದಿಲ್ಲ ನಾವು. ಏನೋ ತಿಳ್ಕೊಂಡ್ರಬಹುದು, ಇಷ್ಟೆಲ್ಲಾ ಪೊಲೀಸರು ಬಂದಾರ ಅಂದ್ರ ಹೋರಾಟಗಾರರು ಹೆದರಿ ಓಡಿ ಹೋಗ್ತಾರ ತಿಳ್ಕೊಂಡ್ರು. ಹೆದರು ಕುಳುಗಳಲ್ಲ ಇವೆಲ್ಲ, ಬೆನ್ನು ತೋರ್ಸಿ ಹೋಗೋರಲ್ಲ. ಏನಿದ್ರು ಬೆನ್ನು ತೋರ್ಸೋರು ಇಂಥ ಜಿಲ್ಲಾ ಉಸ್ತುವಾರಿ ಸಚಿವರಂತ ಬೋಗಸ್ ಸಚಿವರು ಇವರಲ್ಲ, ಬೋಗಸ್ ಅದಾರ ಇವರು. ಮುಖ್ಯಮಂತ್ರಿ ಮೇಲೆ ಕರ್ಕೊಂಡು ಹೋಗಿ ನಮ್ಮನ್ನ ಯಾವ ರೀತಿ ನಿಂತು ಮಾತಾಡ್ಸಿದ್ರಪ್ಪ ಅಂದ್ರ ಒಂದ್ ರೀತಿ ನಾವೇನೋ ದೊಡ್ಡ ದರೋಡೆ ಮಾಡಿದೇವೆ, ಈ ದೇಶದ್ರೋಹಿ ಕೆಲಸ ಮಾಡಿದೇವೆ, Karnataka ಅನ್ಯಾಯ ಮಾಡಿದಾರ ಅಂತ ರೀತಿಯಲ್ಲಿ ನಾವು ನಿಲ್ಲಿಸಿ ಅರ್ಧ ಗಂಟೆವರೆಗೆ ಅದು ಮಾತಾಡೋದಂದ್ರೆ ಪದ್ಧತಿ ಇಲ್ಲ. ಹೋರಾಟಗಾರರು ಇಲ್ಲೆಲ್ಲ ಎರಡೆರಡು ಮೂರು ಮೂರು ಪೋಸ್ಟ್ ಗ್ರಾಜುಯೇಟ್ ಅಂತವ್ರು ಅದಾರ, ನಿಂದಿರಿಸಿ ಅದು ಬೇಕಾಬಿಟ್ಟಿಯಾಗಿ ಮಾತಾಡಿಸಿ ಇವರು ಮುಖ್ಯಮಂತ್ರಿ ಅವ್ರಿಗೆ ಹೇಳ್ತಾರೆ, ಇವರು ಪಿ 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 ಮಾಡಲ್ ಬೇಡತ್ರಿ, ಇವ್ರು ಹೋರಾಟ ಕೂತಾರತ್ರಿ. ಈಗ ಒಂಥರ ನಿರ್ಲಕ್ಷ್ಯ ಭಾವನೆಯಿಂದ ಎಲ್ಲಿಂದ ಇವತ್ತು ಹೊರದೇಶದಿಂದ ಇವತ್ತು ಪಾಕಿಸ್ತಾನದಿಂದ ಹೋರಾಟಕ್ಕೆ ಬಂದು ಕೂತಾರ ಅನ್ನೋ ರೀತಿ ಮಾತಾಡಿ ಎಂ ಎ ಮುಖ್ಯಮಂತ್ರಿಗೆ ಹೇಳ್ತಾರ. ಕೊನೆಯದಾಗಿ ಅವರು ಮುಖ್ಯಮಂತ್ರಿ ಏನಂದ್ರು, ನೋಡಪ್ಪ ನಮಗ ನೂರು ಕೋಟಿ ಐನೂರು ಕೋಟಿ ಕೊಡಕ್ಕಾಗುದಿಲ್ಲ, ಸರ್ಕಾರಕ್ಕೆ ದುಡ್ಡಿಲ್ಲ ಅಂತ ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಯವರು. ಅದಕ್ಕೆ ನಾವು ಪ್ರತಿಯಾಗಿ ಹೇಳಿದೇವೆ, ಮತ್ತೆ Vijayapura ಜಿಲ್ಲೆಗೆ ಅಷ್ಟೇ ದುಡ್ಡಿಲ್ಲ, Vijayapura ಜಿಲ್ಲೆಗೆ ಅಂದ್ರೆ ಇವತ್ತು ರೊಕ್ಕ ಇಲ್ಲಪ್ಪ ಅಂತ ಹೇಳ್ತೀರಿ, ಅದೇ ಬಾಗಲಕೋಟೆ ನಾಲ್ಕುನೂರ ಐವತ್ತು ಕೋಟಿ ಹೆಂಗ ಕೊಟ್ರಿ ನೀವು, ಇಲ್ಲಿ ಯಾಕೆ ನೀವು ಮಲತಾಯಿ ಧೋರಣೆ ಮಾಡ್ತೀರ ಅಂದಾಗ, ಏ ಇಲ್ಲ ಅದನ್ನು ನಾವು ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಬೇರೆದವರಿಗೆ ಕಲ್ಲು ಹಾಕೋದಿಲ್ಲ, ಅದು ಆಗಲಿ ಅವರು ನಮ್ಮರೇ, ಅದು ಕೂಡ ಹಿಂದೆ ನಮ್ಮ ಒಂದೇ ಜಿಲ್ಲೆ ಇತ್ತು ಬಾಗಲಕೋಟೆ, ಅವರು ನಮ್ಮ ಅಣ್ತಮ್ಮರೇ, ಅವ್ರಿಗೆ ಅನುಕೂಲ ಅಲ್ಲಿ ಅದನ್ನ ನಾವು ಬೇಡ ಅನ್ನಂಗಿಲ್ಲ. ಅದನ್ನ ನಮಗ ಅದೇ ರೀತಿಯಲ್ಲಿ ಹೆಂಗ್ ಮಾಡಿದ್ರಿ, ಅದಕ್ಕೆ ನಮಗ್ ಕೊಡ್ರಿ ಅಂತ ನಾವು ಹೇಳಿದ್ರ ಉಡಾಪೆ ಮಾತಾಡಿದ್ರು. ಒಬ್ಬ ಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿ ಅಂದ್ರೆ ಜನರಿಂದ ಆಯ್ಕೆ ಆಗದಂತವ್ರು ರಾಜ್ಯದ ದೊರೆ, ದೊರೆ ಅಂತಂದ್ರೆ ರಾಜ ಅಂತ ಹೇಳ್ತಾರೆ. ಹಿಂದೆ ರಾಜರ ಆಡಳಿತ ಇತ್ತಲ್ಲ, ಇವರು ಒಬ್ಬರು ವಿಧಾನಸೌಧದಲ್ಲಿ ಆಡಳಿತ ಮಾಡತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಈ ರಾಜ್ಯದ ರಾಜ ಇದ್ದಂಗ. ಆದ್ರೆ ಇವತ್ತ ಪೋತರಾಜ ಪೋತರಾಜದವರ ರೀತಿ ಇವತ್ತು ವರ್ತನೆ ಮಾಡ್ತಾರಲ್ಲ, ಅವ್ರ ವರ್ತನೆಯನ್ನ ತಿದ್ದಿಕೊಳ್ಳುವಂತ ಕೆಲಸ ಮಾನ್ಯ ಮುಖ್ಯಮಂತ್ರಿಯವರೇ ಮಾಡ್ಬೇಕು. ಸಿದ್ದರಾಮಯ್ಯನವರೇ ಮಾತೆತ್ತಿದ್ರೆ ಹೇಳ್ತೀರಿ ಅಹಿಂದ ಅಂತ ಹೇಳ್ತೀರಿ, ಇದೇ ನಿಮ್ಮದು ಅಹಿಂದನ? ಅಹಿಂದ ಹೆಸರು ಇಟ್ಟುಕೊಂಡು ಇವತ್ತ ರಾಜ್ಯದ ಜನರಿಗೆ ಮೋಸ ಮಾಡಕತ್ತೀರಿ, ರಾಜ್ಯದ ಜನರಿಗೆ ಇವತ್ತ ಬಾಯಲ್ಲಿ ಮಣ್ಣು ಹಾಕುವಂತ ಕೆಲಸ ಮಾಡ್ತಾ ಇದ್ದೀರಿ. ಎಲ್ಲ ಇಡೀ ರಾಜ್ಯದ ಜನರು ಗಮನಿಸ್ತಾ ಇದ್ದಾರೆ ನಿಮ್ಮ ಹೊಲಸ ಆಡಳಿತ. ರೊಚ್ಚಿ ಎದ್ದಿದ್ದಾರೆ ಜನ. ಏನು ನೇಪಾಳದಲ್ಲಿ ಆದಂತ ಘಟನೆ ಎಲ್ಲಿ ಮರು ಕಳಿಸ್ತದೆ, ಇಲ್ಲಿ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಇವತ್ತ ಇವತ್ತು ಗೋಚರಿಸ್ತಾ ಇದೆ. ಅದಕ್ಕೆ ನೀವು ಅವಕಾಶ ಕೊಡದೆ ಏನು Vijayapura ಜಿಲ್ಲೆ ಜನರಂದ್ರ ನೀವೇನೋ ತಿಳ್ಕೊಂಡಿದ್ದೀರಿ, ಸಮಾಧಾನ ಜನ ಅದಾರ, ಬೇಕಾದಾದ್ರೂ ಸುಮ್ಮನೆ ಕೂಡ್ತಾರ ತಿಳ್ಕೊಂಡು, ಇದು ನಿಮ್ಮ ತಪ್ಪ ಕಲ್ಪನೆ, ನಿಮ್ಮ ಹುಚ್ಚ ಹುಚ್ಚು ವಿಚಾರ ಇದು ನಿಮ್ಮದು. ಇದು Vijayapura ಜಿಲ್ಲೆ ಅಂತಂದ್ರೆ ಬಸವಣ್ಣನವರ ಆದಿಯಾಗಿ ಎಲ್ಲ ಶರಣರು ಆಗಿ ಹೋಗಿರ್ತಕ್ಕಂಥ ಕ್ರಾಂತಿಯ ನಾಡು ಇದು. ಪದೇ ಪದೇ ಹೇಳ್ತೇವೆ, ಕ್ರಾಂತಿ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಮಾಡಿರ್ತಕ್ಕಂಥ ಕ್ರಾಂತಿ ಸಮಾನತೆ ತೋರಿಸುವಾಗಿ ಮಾಡಿದ್ದಾರೆ. ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ Vijayapura ಜಿಲ್ಲೆಯಲ್ಲಿ ಏನಾದರೂ ಕ್ರಾಂತಿ ನಡೆದಿದ್ದೆ ಆದ್ರೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸಲುವಾಗಿ ಕ್ರಾಂತಿ ನಡೀತದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ. ಹೇಳ್ತೇವೆ, ವಾಂತಿ ಮಾಡ್ತೇವೆ ಸರ್ಕಾರಕ್ಕೆ ವಾಂತಿ ನೋಡಿ, ಹುಷಾರಂದ್ರೆ ವಿಚಾರ ಮಾಡ್ರಿ. ನಾವ್ ಹತ್ರ ಪ್ರಾಣ ತ್ಯಾಗ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ. ಒಂದೇ ಸಲ ಹುಟ್ಟಿದೆ, ಒಂದೇ ಸಲ ಸಾಯ್ತಿದೆ. ಯಾರು ಎರಡೆರಡು ಸಲ ಹುಟ್ಟಿಲ್ಲ, ಯಾರು ಎರಡೆರಡು ಸಲ ಸತ್ತಿಲ್ಲ. ಇನ್ನು ಸರ್ಕಾರ ತನ್ನ ಮೊಂಡತನನೇ ಮುಂದುವರಿಸಿ ಕೇವಲ ಒಬ್ಬ ಸಚಿವರ ಸಹ ಒಂದು ಹಿತಾಸಕ್ತಿ ಕಾಪಾಡಲಿಕ್ಕೆ, ಅವರ ಸಂಸ್ಥೆಯನ್ನು ಉಳಿಸ್ಲಿಕ್ಕೆ ಇವತ್ತು ಪಿ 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 ಮಾದರಿಯಲ್ಲಿ ತರಲಿಕ್ಕೆ ಕೊಟ್ಟಿದಾರಲ್ಲ, ನಿಮ್ಮ ನೀತಿಯನ್ನು ನಾವು ಬಲವಾಗಿ ಖಂಡಿಸ್ತೇವೆ. ಕಠೋರ ಶಬ್ದಗಳಿಂದ ನಾವು ಖಂಡಿಸಬೇಕಾಗ್ತದೆ. ಈಗಲಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡು ನೀವು ಮಾಡಿರ್ತಕ್ಕಂಥ ಪ್ರಮಾದಕ್ಕೆ ಇಡೀ ರಾಜ್ಯದ ಮುಖ್ಯಮಂತ್ರಿಗಳು, ಇಡೀ ರಾಜ್ಯದ ಜನರಿಗೆ ಕ್ಷಮೆ ಕೇಳಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ Vijayapura ಜಿಲ್ಲೆ ಜನರಿಗೆ ನೀವು ಯಾವ ರೀತಿ ಕುತ್ತಿ ಕೊಯ್ಯತ್ತ ಕೆಲಸ ಮಾಡ್ತಾ ಇದ್ರಿ, ಕ್ಷಮೆ ಕೇಳಿ. ಇಲ್ಲಪ್ಪ, ನಾನು ತಪ್ಪಾಗಿ ನಾನು ನಿರ್ಣಯ ತಗೊಂಡಿದ್ದೆ, ನಿಮ್ಮ ಹೋರಾಟ ಸತ್ಯ ಇದೆ, ಅದಕ್ಕೆ ನಾವು ರಾಜ್ಯ ಸಾಹೇಬ ಕೈ ಬಿಟ್ಟು ಸಂಪೂರ್ಣ ಸರ್ಕಾರದ ವತಿಯಿಂದಲೇ ನಡೆಸಕ್ಕೆ ನಾನು ಮುಖ್ಯಮಂತ್ರಿ ಹತ್ರ ಹೋಗಿ ಇದನ್ನು ಮನವರಿಕೆ ಮಾಡಿ ಅವರಿಗೆ ಮಾಡಲಿಕ್ಕೆ ನಾನು ಒತ್ತಡ ತರ್ತೇನೆ. ಒಂದು ವೇಳೆ ಮಾಡದೇ ಇದ್ರೆ ನಾನು ರಾಜೀನಾಮೆ ಕೊಟ್ಟು ಹೋಗ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿದ್ರೆ ನಿಜವಾಗಿ ನೀನು ಜನ ಪರವಾಗಿರ್ತಕ್ಕಂಥ ಸಚಿವ ಅಂತ ಹೇಳಿ ನಿನ್ನ ಪಾದ ತೊಳ್ಕೊಂಡು ನೀರು ಕುಡಿತೇವೆ. ಅದನ್ನ ಅರ್ಥ ಮಾಡ್ಕೋಬೇಕು ಜಿಲ್ಲಾ ಉಸ್ತುವಾರಿ ಸಚಿವರೇ. ನೀವು ನೀವು ಅಯೋಗ್ಯರದಿರಿ, ನೀವೆಲ್ಲ ನೀವೆಲ್ಲ ಜನರಿಗೆ ಮೋಸ ಮಾಡಕತ್ತೀರಿ. ನೀವು ಇದನ್ನು ಬಿಡಬೇಕು. ಕೂಡಲೇ ನಮ್ಮ ಏನು ಬೇಡಿಕೆ ಇದೆ ಆ ಬೇಡಿಕೆ ಬಂದು ಕೆಲಸ ಮಾಡಬೇಕು. ಇಲ್ಲದೇ ಇದ್ರ ಈ ಹೋರಾಟ ನಿಮ್ಮ ಮನೆ ಮುಂದೆ ನಾವು ಬಂದು ಕೂಡಬೇಕಾಗ್ತದೆ. ಈಗ ನಾವು ಕಲ್ಲನ್ನು ಹೊತ್ತುಕೊಂಡಿದ್ದೇವೆ. ಇನ್ನು ಬೇರೆ ಬೇರೆ ಸ್ವರೂಪದ ಚಳವಳಿ ಮಾಡಿ ನಿಮಗ ತಳಕ್ಕೆ ನೀರು ತರುವಂತ ಕೆಲಸ ಸರ್ಕಾರಕ್ಕೆ ನಾವು ಮಾಡಬೇಕಾಗ್ತದೆ. ಎಚ್ಚರಿಕೆ ಕೊಡ್ತೇವೆ.
ಧನ್ಯವಾದಗಳು. ಸಾರ್ವಜನಿಕರು ಇದು ಸಾಂಕೇತಿಕ ಕಲ್ಲು ಹೊಡೆದದ. ಬಟಿಗೆ ಸಾಹೇಬ್ರು, ನೀವು ಕುತ್ಕೊಂಡ್ ಸರ್ ಸಾಥ್ ಕೊಡ್ರಿ. ಸಾವಕಾಶ ಬಂದ್ರೆ ಅವ್ರಿಗೆ
ಲೈವ್ ರಾಜ ಎಸ್
ಹೊತ್ತೋರಿ, ನಾ ಕುತ್ಕೊಂಡ್ ನಿಂತ ಹೊತ್ತೋರಿ.
ಎಲ್ಲಿ ಇಂಗ್ಲೀಷ್ ಮಾತಾಡ ನೀನು? ಮತ್ತೆ ನಮಗೆ ಕನ್ಫ್ಯೂಸ್ ಬರೋದಾಗಿಲ್ಲ ಕನ್ಫ್ಯೂಸ್. ಸರ ಒಂದು ನಿಮಿಷ ರೀ, ನೀವು ಸ್ವಲ್ಪ ಮುಂದೆ ಬರ್ರಿ, ನೀವು ಒಳಗೆ ಬರ್ರಿ. ನೀವು ಫಸ್ಟ್ ಸ್ಟೆಪ್ ಹಿಂದೋರಿ, ಬಡಿಗೆ ಒಳಗೆ ಬರ್ರಿ, ಬಡಿಗೆ ಒಳಗೆ ಬರ್ರಿ.
ನೀನ ಸ್ವಲ್ಪ ಹಿಂದವ್ರಿ, ಹಿಂದೆ ಕಲ್ ಕಾಣ್ಬೇಕು, ಇನ್ನ ಹಿಂದವ್ರಿ. ಇದೇ ಕಂಡೀಷನ್.
ಮೊಹಮ್ಮದ್ ಈಗ ಮೊಹಮ್ಮದ್ ಹಾಂ ಹೇಳ್ರಿ.
ಸರ್ಕಾರಿ ಮೆಡಿಕಲ್ ಕಾಲೇಜ್ Vijayapura ಕ್ಕೆ ಮಾಡಬೇಕು, ಯಾವುದೇ ಕಾರಣಕ್ಕೂ ಖಾಸಗಿ ಅವ್ರ ಕೈಯಾಗ ಕೊಡಬಾರ್ದು ಅಂತ ಹೇಳಿಕೊಂಡು ಹೇಳಿ ಇವತ್ತಿಗೆ ಎಪ್ಪತ್ತೇಳನೇ ದಿನ ಕಾಲಿಟ್ಟದ. ಎಪ್ಪತ್ತೈದು ದಿನಕ್ಕೆ ದೊಡ್ಡ ಪ್ರಮಾಣ ಚಳುವಳಿ ಮಾಡತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಇವತ್ತು ಗೊತ್ತಾದಂಥ ವಿಚಾರ. ಅವತ್ತಿನ ದಿವಸ ನಾವು ಪ್ರತಿಕೃತಿ ದಹನ ಮಾಡಿ ಅವರಿಗೆ ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡ್ಬೇಕಂತ ತೀರ್ಮಾನ ತಗೊಂಡಿದ್ದೆವು. ಆದ್ರೆ ಇವತ್ತ ಉಸ್ತುವಾರಿ ಸಚಿವರು ನಮ್ಮ ಮರ್ಯಾದೆ ಹೊಕ್ಕೈತಿ, ನಾಳೆ ಏಳನೇ ತಾರೀಕಿಗೆ ವೃಕ್ಷೋತ್ಥಾನ ಕಾರ್ಯಕ್ರಮ ಅದ, ಅಲ್ಲಿ ಬೇರೆ ಬೇರೆ ಕಡೆಯಿಂದ ಬರುವಂತ ಜನರಿಗೆ ನನ್ನ ಮಖ ತೋರ್ಸೋಕಾಗಿಲ್ಲ ತಿಳ್ಕೊಂಡು ಹೇಳಿ ಪೊಲೀಸ್ ಇಲಾಖೆಯವರು ಚೂ ಬಿಟ್ಟಾರ. ಇವತ್ತ ಚೂ ಬಿಟ್ಟು ಇವತ್ತು ನೂರಾರು ಪೊಲೀಸರು, ದಿನ ಒಬ್ಬ ಇಬ್ರು ಇರ್ತಿದ್ರು, ಬಂದು ಫೋಟೋ ತಗೊಳ್ಳೋ ಹೋಗಿ ಇವತ್ತು ನೂರಾರು ಪೊಲೀಸರು ಬಂದು ಇವತ್ತು ನಮ್ಮನ್ನು ಹೆದರಿಸಿ ಒಂದು ವೇಳೆ ಇಲ್ಲಿ ಪಿಂಡ ಪ್ರದಾನ ಕಾರ್ಯಕ್ರಮ ಶ್ರದ್ಧಾಂಜಲಿ ಮಾಡಿದ್ರೆ ನಿಮ್ಮನ್ನು ಜೈಲಿಗೆ ಅಡ್ತೇವೆ, ಈ ಪೆಂಡಾಲ ಕಿತ್ತೇವೆ ಅಂತ ಹೇಳ್ತಾರ. ಜೈಲಿಗೆ ಅಟ್ಟೋದು ನಮಗೇನ ದ್ವಾರದಲ್ಲ, ಸಾಕಷ್ಟು ಸಲ ಹೋರಾಟಗಾರರಿಗೆ ಜೈಲ್ ಅದನ್ನ ಮನಿ ಇದ್ದಂಗ. ನಿಜವಾಗಿ ಜೈಲಿಗೆ ಅಟ್ಟಬೇಕಾಗಿತ್ತಪ್ಪ ಅಂದ್ರೆ ನಿಮ್ಮ ಪೊಲೀಸ್ ಇಲಾಖೆಯವರು ರೈತರ ಮಕ್ಕಳು ಇತ್ತಪ್ಪ ಅಂದ್ರೆ ಇಂಥ ಅಯೋಗ್ಯರು, ಲೂಟಿಕೋರು, ದಗಾಕೋರು, ಜನಕ್ಕೆ ಅನ್ಯಾಯ ಮಾಡ್ತಕ್ಕಂಥ ಈ ಜನಪ್ರತಿನಿಧಿಗಳನ್ನ ಒದ್ದು ಒಳ ಹಾಕ್ರಿ ತಾಕತ್ತಿತ್ತಂದ್ರ ನಾವು ತಯಾರಿದ ಜೈಲಿಗೆ ಬರಕ ಅದ್ರದ್ದೇನಿಲ್ಲ. ಆದ್ರ ಇವತ್ತ ನಮ್ಮ ಹೋರಾಟನ ಹತ್ತಿಕ್ಕಿದ್ರಲ್ಲ, ಇದು ನಿಮಗೆ ಹಲವಾರು ಕಂಡೀಷನ್ ಮಾಡಿದೆ ನಾವು ಪೊಲೀಸ್ ಇಲಾಖೆಯವರಿಗೆ. ಈ ಹೋರಾಟ ಬಹಳ ಗಂಭೀರತೆ ಪಡೀತದೆ. ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ನೀವು ಜನಪ್ರತಿನಿಧಿಗಳಿಗೆ ನೀವು ಬಲ, ನೀವು ಹೋರಾಟಗಾರರ ಬಲ ತಿಕ್ಕೊಂಡು ನೀವು ಹಿಂದೆ ಸರಿತೇವೆ ತಿಕ್ಕೊಂಡು ಹೇಳ್ರಿತಕ್ಕಂಥ ಹೇಳ್ರಿ ಜನಪ್ರತಿನಿಧಿ ತಿಕ್ಕೊಂಡು ನಾವು ಪೊಲೀಸ್ ಇಲಾಖೆಯವರಿಗೆ ಕಟ್ಟುನಿಟ್ಟಿನಾಗಿ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಅವರು ಕೂಡ ಭರವಸೆ ಕೊಟ್ಟಾರ. ಅಲ್ಲಿವರೆಗೂ ಕೂಡ ನಾವು ಈ ಪಿಂಡ ಪ್ರದಾನ ಕಾರ್ಯಕ್ರಮನ ಮುಂದೂಡಿದೆವು. ಇವತ್ತು ನಾವು ಹದಿಮೂರು ದಿನ ಮಾಡಕ್ ಬರ್ತದ, ಇಲ್ಲೇ ಜಾಗದ ಮಾಡ್ಬೇಕಂತೇನಿಲ್ಲ. ಇವತ್ತು ನಾವು ಪೇಪರ್ನ ಕೊಟ್ಟೆವು, ವಿಡಿಯೋ ವೈರಲ್ ಆಗಿ ತಿಕ್ಕೊಂಡು ಇಲ್ಲಿ ನೂರಾರು ಪೊಲೀಸರು ಬಂದಾರ. ಆದ್ರೆ ಇವ್ರು ಹೇಳಾರ್ದ ಮಾಡಿದ್ರೆ ಏನು ಮಾಡ್ತಾರೆ ಇವರು?
ಇಲ್ಲೆಲ್ಲ ಮಾಡ್ಬೇಕಿದ್ದಿಲ್ಲ, ಆಲ್ಮಟ್ಟಿ ಹೊಳ್ಯಾಗ ಮಾಡ್ಬೋದು ನಾವು, ಬೇರೆ ಬೇರೆ ಎಲ್ಲೆಲ್ಲ ಕಡೆ ಸಾಕಾದ ಐದು ನದಿ ಅದಾವು, ಐದನೇದಾಗ ಎಲ್ಲರ ಒಂದು ಕಡೆ ಮಾಡ್ಬೋದು. ಅವಾಗ ಏನು ಮಾಡಂಗದಾರ ಇವರು?
ಇವತ್ತು
ಸರ್ಕಾರ ಏನು ಮಾಡಂಗಿಲ್ಲ, ಇವ್ರು ಪೊಲೀಸ್ ಇಲಾಖೆಯವ್ರು ಏನು ಮಾಡಂಗಿಲ್ಲ, ಭಾಳ ನಮ್ಮನ್ನ ಅರೆಸ್ಟ್ ಮಾಡ್ಬೋದು.
ಇವತ್ತು ಇವತ್ತು ಏನು ಮಾಡ್ತೀರಿ? ಇವತ್ತು ಇವತ್ತು ಏನು ಮಾಡ್ತೀರಿ?
ಇವತ್ತು ನಾವು ಸಾಂಕೇತಿಕವಾಗಿ ಕಲ್ಲನ್ನ ತಲೆ ಮೇಲೆ ಹೊತ್ತುಕೊಂಡು ಪ್ರತಿಭಟನೆ ಮಾಡಕತ್ತೇವು. ಈ ಒಂದು ಏನು ಕಲ್ಲು ಹೊತ್ತು ಪ್ರತಿಭಟನೆ ಮಾಡತ್ತೀವಲ್ಲ, ಮುಂದಿನ ಒಂದು ಉಗ್ರ ಹೋರಾಟದ ಒಂದು ನಾಂದಿ ಇದು. ಉಗ್ರ ಹೋರಾಟ ಮಾಡ್ತೇವೆ. ಮುಂದಿನ ಆಗೋಳಿಗೆ ರಾಜ್ಯ ಸರ್ಕಾರ ನೇರವಂತ ಹೊಣೆ ಹೊರಬೇಕಂತ ಎಚ್ಚರಿಕೆ ಕೊಡ್ತೇವೆ.
ಈಗ ಸಿ ಎಂ ಅವರು ದುಡ್ಡು ಇಲ್ಲ ಅಂದ್ರೆ ಮತ್ತೆ ನೀವು ದುಡ್ಡು ಸಂಗ್ರಹ ಮಾಡ್ಕೊಡ್ಬೇಕು.
ದುಡ್ಡಿಲ್ಲ ಅಂತಂದ್ರೆ ವಿಧಾನಸೌಧದ ಕುಂಡಿ ಎಳೀಲಿ ಇವರು. ಮುಖ್ಯಮಂತ್ರಿಯರಾದ ಎಲ್ಲಾ ಸಚಿವ ಸಂಪುಟದವರು ಸರ್ಕಾರದ ದುಡ್ಡಿಲ್ಲಪ್ಪ, ಎಲ್ಲ ನಾವು ಲೂಟಿ ಮಾಡಿ ಖಾಲಿ ಮಾಡಿದೆವು, ಗ್ಯಾರಂಟಿ ಒಳಗೆ ಹಾಳಾಗೈತಿ, ಅದಕ್ಕೆ ನೀವು ನಾವು ಮಾಡೋಕ್ಕಾಗಲ್ಲ ತಿಳ್ಕೊಂಡು ಹೇಳಿ ಅವರು ವಿಧಾನಸೌಧ ಮುಂದೆ ಒಂದ್ ಎರಡು ರೌಂಡ್ ಆ ಕುಂಡಿ ಎಳ್ದು ಬಿಡ್ಲಿ ಅವರು. ಅವಾಗ ನಾವು ಇಡೀ Vijayapura ಜಿಲ್ಲೆಯ ಜನರು ಜೋಳಿಗೆ ಹಾಕ್ತೇವೆ, ಮನೆ ಮನೆಗೆ ಹೋಗಿ ಕಾಲು ಹಿಡ್ಕೋತೇವೆ. ಹಿಂದೆ ಬಂತ್ನಾಳ ಶಿವಗಳು ಬಿ ಎಲ್ ಡಿ ಕಟ್ಬೇಕಾದ್ರೆ ಹೆಂಗೆ ಜೋಳಿಗೆ ಜೋಳಿಗೆ ಕಟ್ಟಿಗಿಸಿಂದ ದುಡ್ಡು ತಗೊಂಡು ಹೆಂಗ ಇವ್ರು ಬಿ ಎಲ್ ಡಿ ಅನ್ನು ಕಟ್ಟಿ ಬೆಳೆಸಿದಾರಲ್ಲ, ಅದೇ ರೀತಿಯಾಗಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸರ್ಕಾರಕ್ಕೆ ಉಳಿಲಕ ನಾವು ಜೋಳಿಗೆ ಹಾಕ್ತೇವೆ, ಭಿಕ್ಷೆ ಬೇಡ್ತೇವೆ, ಮನೆ ಮನೆಗೆ ಹೋಗಿ ಕಾಲು ಹಿಡ್ಕೊಂಡಾದ್ರೂ ಆ ಜೋಳಿಗೆಯಲ್ಲಿ ನೀವು ದುಡ್ಡು ಹಾಕ್ರಪ್ಪ, ನಿಮ್ಮ ಬದುಕಿನ ಸಲುವಾಗಿ, ಮುಂದೆ ಮಕ್ಕಳ ಒಂದು ಭವಿಷ್ಯ ಸಲುವಾಗಿ ಇವತ್ತು ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡೋಕ್ಕಾಗ್ಯದ. ಸರ್ಕಾರಕ್ಕೆ ದುಡ್ಡು ಇಲ್ಲತ್ತ, ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂದದ, ಸರ್ಕಾರ ಅವನತಿ ಅಂಚಿಗದ, ಬಹಳ ಚಿಂತಾಜನಕ ಪರಿಸ್ಥಿತಿ ಸರ್ಕಾರ ತಿಕ್ಕೊಂಡು ಹೇಳಿ ಸರ್ಕಾರನ ಉಳಿಸ್ಲಾಕ ರೊಕ್ಕ ಹಾಕಿ ತಿಕ್ಕೊಂಡು ಜೋಳಿಗೆ ಮೂಲಕ ರೊಕ್ಕ ಮಾಡ್ಕೊಂಡು ಇವತ್ತು ಸರ್ಕಾರಕ್ಕೆ ಕೊಟ್ಟು ಅದನ್ನ ಕೆಲಸ ಮಾಡುವಂತ ವ್ಯವಸ್ಥೆ ನಾವು ಮಾಡ್ಬೇಕಾಗ್ತದೆ.
ಓಕೆ, ಬಡಿಯೋರ್ರಿ ಬಡಿಯೋರ್ ಮೊಬೈಲ್ ಕೇಳ್ತಾರಲ್ಲ, ಮತ್ತೆ ತೊಂಬತ್ತು ರೂಪಾಯಿ
ಕಳೆದ ಎಪ್ಪತ್ತೇಳು ದಿನಗಳಿಂದ ಮೆಡಿಕಲ್ ಕಾಲೇಜಾಗಿ ಹೋರಾಟ ಮಾಡತ್ತೇವು. ನಮ್ಮ ಹೋರಾಟಕ್ಕೆ ಮುಖ್ಯಮಂತ್ರಿ ಆಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಆಮೇಲೆ ವೈದ್ಯಕೀಯ ಶಿಕ್ಷಣ ಸಚಿವರು ಯಾರೂ ಕ್ಯಾರಿಯಲ್ಲಿ ಆಗ್ತಾ ಇರಲಿಲ್ಲ. ಯಾಕಂದ್ರೆ ನಿನ್ನೆ ಅವ್ರನ್ನ ಎಲ್ಲರನ್ನ ಪಾಲಿಗೆ ಸತ್ತಾರ ಅಂತೇಳಿ ಅವ್ರನ್ನ ಸುಟ್ಟು ಅವ್ರನ್ನ ದಹನ ಮಾಡ್ಯವು.
ಇನ್ನೊಂದು ಕೇಳ್ತಾರೆ ಕೇಳ್ತಾರೆ
ಇವತ್ತು ಪಿಂಡ ಕಾರ್ಯ ಮಾಡಾಕತ್ತಿದ್ದೆವು.
ಇನ್ನೊಂದು ಕೇಳ್ತಾರೆ.
ಇವತ್ತು ನೂರಾರು ಜನ ಪೊಲೀಸರು ಕರೆಸಿ ನಮ್ಮನ್ನ ಪಿಂಡ ಕಾರ್ಯ ಮಾಡ್ಲಾರ್ದಂಗೆ ಮಾಡ್ಸ್ಯಾರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳು. ಇದನ್ನ ಖಂಡಿಸಿ ನಾವು ಇವತ್ತ ತಲೆ ಮೇಲೆ ಕಲ್ಲು ಹೊತ್ತುಕೊಂಡು ಪ್ರತಿಭಟನೆ ಮಾಡಾಕತ್ತೇವು. ನಮ್ಮ ರೊಕ್ಕ ಇಲ್ಲಪ್ಪ ಅಂದ್ರೆ ನಾವೆಲ್ಲ ಭಿಕ್ಷೆ ಬೇಡಿಕೊಡ್ತೇವೆ ಮುಖ್ಯಮಂತ್ರಿಗೆ. ನಾವು ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳು. ಅದಕ್ಕೆ ರಾಜೀನಾಮೆ ಕೊಟ್ಟು ಹೋದ್ರೆ ನಾವೆಲ್ಲ ಹೆಂಗ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತದ. ಅದಕ್ಕೆ ನೀವು ನಾಲಾಯಕರಿದ್ದೀರಿ ರಾಜ್ಯವನ್ನು ಆಳಕ ಅಂತೇಳಿ ಹೇಳಕ್ ಬಯಸ್ತಿದ್ದೆವು. ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ನೀಡಿದ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ನ್ಯಾಯ ನೀಡಿದ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲೆಯ ಶಾಸಕರಿಗೆ, ವಿಧಾನ ಪರಿಷತ್ ಸದಸ್ಯರಿಗೆ, ಲೋಕಸಭಾ ಸದಸ್ಯರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ನ್ಯಾಯ ನೀಡಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ಧಿಕ್ಕಾರ ಧಿಕ್ಕಾರ, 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 ಧಿಕ್ಕಾರ ಧಿಕ್ಕಾರ.
ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ
ಅಯ್ಯಯ್ಯೋ ಅಯ್ಯಯ್ಯೋ ನಾಲಾಯಕ ಸಚಿವರಿಗೆ, ನಾಲಾಯಕ ಮುಖ್ಯಮಂತ್ರಿಗೆ
ಅನ್ಯಾಯ ಅನ್ಯಾಯ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಸರ್ಕಾರದ ಖಜಾನೆಯನ್ನು ಹಾಳು ಮಾಡಿ Vijayapura ಜಿಲ್ಲೆ ಜನತೆ ಅನ್ಯಾಯ ಮಾಡುತ್ತಿರುವ ಜನ ವಿರೋಧಿ ಸರ್ಕಾರಕ್ಕೆ, ಮೆಡಿಕಲ್ ಕಾಲೇಜು ಸ್ಥಾಪನೆಗೆ ದುಡ್ಡು ಇಲ್ಲ ಎಂದು ಹೇಳುತ್ತಿರುವ ರಾಜ್ಯ ಸರ್ಕಾರಕ್ಕೆ
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಯಾತಕ್ಕಾಗಿ ಹೋರಾಟ?
ಮೆಡಿಕಲ್ ಕಾಲೇಜ್ಗಾಗಿ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಸರ್ಕಾರತ್ತೆ ಸರ್ಕಾರ,
ಅವರ ಅಪ್ಪಲ್ಲತ್ತೆ ಸರ್ಕಾರ,
ಸರ್ಕಾರತ್ತೆ ಸರ್ಕಾರ,
ಅವರ ಅಪ್ಪಲ್ಲತ್ತೆ ಸರ್ಕಾರ,
ಕಾನೂನತ್ತೆ ಕಾನೂನು,
ಅವರ ಅಪ್ಪಲ್ಲತ್ತೆ ಕಾನೂನು.
ಬೇಕೇ ಬೇಕು.
ನ್ಯಾಯ ಬೇಕು.
ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ವೈದ್ಯಕೀಯ ಶಿಕ್ಷಣ ಸಚಿವರಿಗೆ, ಲೋಕಸಭಾ ಸದಸ್ಯರಿಗೆ ಬೇಕೇ ಬೇಕು,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು. Vijayapura ಜಿಲ್ಲೆಯ ಜನರಿಗೆ ದ್ರೋಹ ಮಾಡುತ್ತಿರುವ ಸಚಿವ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಸರ್ಕಾರದ ವತಿಯಿಂದಲೂ ಸ್ಥಾಪಿಸಲು ಮೀನಮೇಷ ಎಣಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, Vijayapura ಜಿಲ್ಲೆಯ ಜನತೆಗೆ ಚಾಕು ಹಾಕುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ. Vijayapura ಜಿಲ್ಲೆಯ ಜನರಿಗೆ ದೂರ ಮಾಡುತ್ತಿರುವ Vijayapura ಜಿಲ್ಲಾ ಉಚ್ಚ ಉಸ್ತುವಾರಿ ಸಚಿವರಿಗೆ.
ಕಳೆದ ಎಪ್ಪತ್ತಾರು ದಿನಗಳಿಂದ ಎಪ್ಪತ್ತೇಳು ದಿನಗಳಿಂದ ಸರ್ಕಾರಿ ಮೆಡಿಕಲ್ ಕಾಲೇಜಿಗಾಗಿ ಒತ್ತಾಯಿಸಿ ಹೋರಾಟ ಮಾಡುತ್ತಿದ್ದೆವು. ನಿನ್ನೆ ದಿನಾಂಕ ಒಂದನೇ ತಾರೀಕಿಗೆ ನಾವು ಈ ನಮ್ಮ ಪಾಲಿಗೆ ಜಿಲ್ಲೆಯ ಶಾಸಕರು, ಸಚಿವರು ಎಲ್ಲರೂ ಸತ್ತಿದಾರ, ನಮಗೆ ನ್ಯಾಯ ಕೊಡೋಕೆ ವಿಫಲ ಆಗ್ಯಾರ, ಅವರು ನಿಷ್ಕ್ರಿಯ ಆಗಿದ್ದಾರೆ ಅಂತೇಳಿ ನಾವೇನಾಗಿದೆ ಹೋರಾಟ ಮಾಡುತ್ತಿದ್ದೆವು. ನಿನ್ನೆ ಡಿಸೆಂಬರ್ ಒಂದನೇ ತಾರೀಕಿಗೆ ಎಲ್ಲ ಸಚಿವರು, ಶಾಸಕರು, ಮುಖ್ಯಮಂತ್ರಿಗಳ ಅವರು ಅವರು ಇವತ್ತು ಪೀಠ ಕಾರ್ಯ ಇತ್ತು. ಆ ಪೀಠ ಕಾರ್ಯವನ್ನು ಮಾಡ ಅವಮಾನ ಆಕತ್ತೇಳಿ ಜಿಲ್ಲಾ ಉಸ್ತುವಾರಿ ಸಚಿವರು ಪೊಲೀಸ್ ಇಲಾಖೆಯನ್ನು ತೋಬಿಟ್ಟು ನೂರಾರು ಜನ ಪೊಲೀಸರನ್ನು ತಂದು ಇಲ್ಲಿ ನೂರಾರು ಜನ ಪೊಲೀಸರು ತಂದು ನಮ್ಮನ್ನ ಹೆದರ್ಸಿ ಬೆದರ್ಸಿ ನಮ್ಮ ಮೇಲೆ ಹಿಂಸೆ ಮಾಡಕತ್ತಿದಾರ. ಇದನ್ನ ನಾವು ಖಂಡಿಸ್ತೇವೆ. ಯಾಕಪ್ಪ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ತಮ್ಮ ಕೈಲಿ ಪೊಲೀಸರನ್ನ ತೋಬಿಡೋದು ಇದು ಯಾವ ನ್ಯಾಯ? ಹಾ, ಯಾಕಂದ್ರೆ ಪೊಲೀಸರಿಗೆ ಅಂಜಿಸಿ ನಮ್ಮನ್ನ ಹೆದರ್ಸಿ ಈ ಮೆಡಿಕಲ್ ಕಾಲೇಜಿನ ಲೂಟಿ ಮಾಡುವಂತ ಕೆಲಸ ಮಾಡತ್ತಾರ, ನಾವು ಖಂಡಿಸ್ತೇವೆ. ದಯವಿಟ್ಟು ಮುಖ್ಯಮಂತ್ರಿಗಳು ಈ ನಮ್ಮ ಬಿಜಾಪುರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಮಂಜೂರು ಮಾಡಬೇಕು, ಇಲ್ಲಾಂದ್ರ ಬಿಜಾಪುರ ಜಿಲ್ಲಾ ಬಂದ್ ಮಾಡಿಕೊಡ್ತೇವೆ. ಮುಂದೆ ಏನಾಗಿದೆ, ಈ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ನೀವೇನಾದ್ರು ಕೈ ಬಿಟ್ರೆ ನಾವು ಕೈ ಬಿಟ್ಟಿಲ್ಲ, ಆದ್ರೆ ಇಲ್ಲಿ ಮಾಡ್ಲಿಕ್ಕೆ ಒಂದು ಎಲ್ಲರ ಆಗ್ಲಿ ನಾವು ನಿಮ್ಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡೇ ಮಾಡ್ತೇವೆ. ಹೋರಾಟ ಸಮಿತಿಯಿಂದ ಈ ಹೊಳಿ ಒಳಗೆ ಹೋಗಿ ಮಾಡ್ತೇವೆ, ಕೆರೆ ಒಳಗೆ ಮಾಡ್ತೇವೆ, ಡೋಣಿ ನದಿ ಅದ, ಅಲ್ಲಿ ಡೋಣಿ ನದಿ ಒಳಗೆ ಹೋಗಿ ಶ್ರದ್ಧಾ ಕಾರ್ಯಕ್ರಮ ಮಾಡ್ತೇವೆ. ನಮ್ಮ ಪಾಲಿಗೆ ನೀವು ಸತ್ತಿರಿ ಅಂತೇಳಿ ನಾವು ಈ ಸರ್ಕಾರಕ್ಕೆ ಒಂದು ಸಂದೇಶ ಕೊಡಕತ್ತೇವು. ಅದಕ್ಕೆ ನಿಮ್ಮ ನಿಮ್ ಕಡೆ ನಿಗಾಗಿಲ್ಲ, ಸರ್ಕಾರ ರಾಜ್ಯ ಆಳಕ್ಕೆ ವಿಫಲ ಆಗಿರಿ, ಅದಕ್ಕೆ ನೀವು ರಾಜೀನಾಮೆ ಕೊಟ್ಟು ನೀವು ನಮ್ಮ ಪಾಲಿಗೆ ಸತ್ತಿರಿ ಅಂತೇಳಿ ನಾವು ಘೋಷಣೆ ಮಾಡಕತ್ತೇವು. ಅದಕ್ಕೆ ತಕ್ಷಣ ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ಎಚ್ಚೆತ್ತುಕೊಂಡು ಏಮ್ಸ್ ಕಾಲೇಜಿನ ಮಂಜೂರು ಮಾಡಬೇಕು, ಇಲ್ಲಿಕಂದ್ರೆ ಮೆಡಿಕಲ್ ಕಾಲೇಜ್ ಮಂಜೂರು ಮಾಡಬೇಕು. ಇಲ್ಲಿಗೆ ನಾವು ಪ್ರಾಣ ಕೊಡಕ್ಕೂ ತಯಾರಿದೆವು. ನಮ್ಮ ಸಾವಿಗೆ ರಾಜ್ಯ ಸರ್ಕಾರವೇ ಕಾರಣ ಆಕದಂತ ನಾವು ಹೇಳಕ್ ಬಯಸ್ತೇವೆ.
ಅಂಬೇಡ್ಕರ್ ವೃತ್ತದಲ್ಲಿ ದಾನ ಮಾಡಿದೆವು. ಅವರು ನಮ್ಮ ಪಾಲಿಗೆ ಅವರು ಹೋಗಿದ್ದಾರೆ. Vijayapura ಜಿಲ್ಲೆಯ ಜನರ ಒಂದು ಸಮಸ್ಯೆ ಕೇಳಿಲ್ಲ ಅಂತಂದ್ರೆ ಇವರು ನಮ್ಮ ಜಿಲ್ಲೆ
ಕೈ
ನಾವು ಪ್ರತಿಭಟನೆ ದಹನ ಮಾಡಿದ್ದೇವೆ. ಬಹುತೇಕವಾಗಿ ಇವತ್ತ ಎಪ್ಪತ್ತೇಳನೇ ದಿನ ಇವತ್ತು ಇದೇ ಧರಣಿ ಒಂದು ಸ್ಥಳದಲ್ಲಿ ಪಿಂಡ ಪ್ರದಾನ ಮತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡಬೇಕಂತ ತೀರ್ಮಾನ ತಗೊಂಡು ನಿನ್ನೆ ದಿವಸ ನಾವು ಪತ್ರಿಕೆ ಕೊಟ್ಟಿದ್ದೇವೆ. ಇದು ಕೂಡ ವೈರಲ್ ಆಗಿತ್ತು. ಇದನ್ನು ಎಚ್ಚೆತ್ತುಕೊಂಡಂತಹ ಪೊಲೀಸ್ ಇಲಾಖೆ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಪೊಲೀಸ್ ಇಲಾಖೆಗೆ ಅವರಿಗೆ ಸೂಚನೆ ಕೊಟ್ಟರು, ಒಂದು ವೇಳೆ ನೀವು ಅವರಿಗೆ ಪಿಂಡ ಪ್ರದಾನ ಕಾರ್ಯಕ್ರಮ ಮಾಡಿಸಿ ಅಥವಾ ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡಿದ್ರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ತೇವೆ, ಏನಾರೇ ಮಾಡಿ ಕಿತ್ರಿ
ಇವತ್ತು Vijayapura ಜಿಲ್ಲೆಗೆ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡಲೇಬೇಕೆಂದು ಜಿಲ್ಲೆಯ ಸರ್ವ ಜನರ ಒಳಿತಿಗಾಗಿ, ದೀನ ದಲಿತ ಬಡವ ವಿದ್ಯಾರ್ಥಿಗಳ ಒಂದು ಭವಿಷ್ಯಕ್ಕಾಗಿ ಏನು Vijayapura ಜಿಲ್ಲೆಯ ನಿಷ್ಠಾವಂತ ಪ್ರಜ್ಞಾವಂತ ಹೋರಾಟಗಾರರು ಆಯ್ಕೆ ಮಾಡಿಕೊಂಡು ಸೂಕ್ತವಾದಂತ ವಿಷಯ Vijayapura ಜಿಲ್ಲೆಗೆ ಸಂಪೂರ್ಣ ಸರ್ಕಾರಿ ಕಾಲೇಜನ್ನು ಸ್ಥಾಪಿಸಲೇಬೇಕು, ಸರ್ಕಾರಿ ಆಸ್ಪತ್ರೆಯನ್ನು Vijayapura ದಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನಾಗಿ ಉಳಿಸಬೇಕು, ದುಷ್ಟ ಭ್ರಷ್ಟ ನಾಲಾಯಕ ಭ್ರಷ್ಟಾಚಾರ ರಾಜಕಾರಣಿಗಳ ಕೈಗೆ ಕೊಡಬಾರದು ಅನ್ನುವಂತ ಒಂದು ದೃಢ ನಿರ್ಧಾರದಿಂದ ಇಂದಿಗೆ ಸುಮಾರು ಎಪ್ಪತ್ತೇಳು ದಿನಗಳವರೆಗೆ ಅನಿರ್ದಿಷ್ಟ ಧರಣಿಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದೆ.
ಪೊಲೀಸ್ ಇಲಾಖೆ ಕೆಲಸ ಇವತ್ತ ಕೊಡ್ತಾರೆ ನೀಡಿದ್ದೇವೆ.
ಈ ಒಂದು ಹೋರಾಟ ಸಮಿತಿಯು ಬಹಳ ಶಾಂತಿಯುತವಾಗಿ ಇಲ್ಲಿಯವರೆಗೆ ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಮಾಡಿತು. ಆದರೆ ಈ ತೊಗಲು ಬಿಸಿಯಾದಂತ ದಪ್ಪಾದಂತ ಸರ್ಕಾರಕ್ಕೆ ಈ ಸರ್ಕಾರದ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಅದು ಅರ್ಥವಾಗಲಿಲ್ಲ. ಅವರ ತೊಗಲು ಜಿಪ್ಪಾಗಿದ್ದು ದುಡ್ಡಿನ ಅಹಂ ಇರುವುದು, ಅಧಿಕಾರದ ಒಂದು ಮದ ಏರಿದ ಅನ್ನು ಈ ಒಂದು ಹೋರಾಟ ಸಮಿತಿಯ ಸಮಿತಿ ಹೋರಾಟಗಾರರಿಗೆ ತೋರಿಸಿಕೊಟ್ಟಿತು. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಯಾವತ್ತು ನಿಯೋಗ ತಗೊಂಡು ಬೆಂಗಳೂರಿಗೆ ಬನ್ರಿ, ನಿಯೋಗದಲ್ಲಿ ಒಂದು ನಿಮಗೆ ಸರ್ಕಾರಿ ಕಾಲೇಜನ್ನು ಮಾಡಿಸುವುದು ನನ್ನ ಆಸೆ ಇದೆ ಅಂತ ಯಾವ ಜಿಲ್ಲೆಯ ಜನರ ಒಂದು ಒಳಿತಿಗಾಗಿ ಜಿಲ್ಲೆಯ ಎಲ್ಲ ಒಂದು ಬಡ ದೀನ ದಲಿತ ಜನರ ವಿದ್ಯಾರ್ಥಿ ಜೀವನಕ್ಕೆ ಅನುಕೂಲವಾಗುವಂತಹ ಜಿಲ್ಲೆಯ ಜನರ ಒಳಿತಿಗಾಗಿ ಒಂದು ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡ್ಬೇಕಂತ ನಂದು ಉದ್ದೇಶದ. ನಾನು ಮೊನ್ನೆ ಮುಖ್ಯಮಂತ್ರಿಗಳ ಹತ್ತಿರ ಕರ್ಕೊಂಡು ಹೋಗಿ ಮುಖ್ಯಮಂತ್ರಿಗಳಿಗೆ ಹೇಳುತ್ತೇನೆಂದು ಒಂದು ಒಂದು ನಾಟಕದ ನಿಯೋಗವನ್ನು, ನಮ್ಮ ನಿಯೋಗವನ್ನು ನಾಟಕೀಯ ರೂಪದಲ್ಲಿ ಕರೆದುಕೊಂಡು ಹೋಗಿ ಅಲ್ಲಿ ವಿಧಾನಸೌಧದಲ್ಲಿ ಅತ್ಯಂತ ಬೇಜವಾಬ್ದಾರಿತನದಿಂದ ವರ್ತಿಸಿದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರನ್ನು ಒಳಗೊಂಡು ಅಲ್ಲಿರುವಂತಹ ಜಿಲ್ಲೆಯ ಯಾವುದೇ ರಾಜಕೀಯ ಪ್ರತಿನಿಧಿಗಳಾಗಿರಬಹುದು, ಮಾನ್ಯ ಶಾಸಕರಾಗಿರಬಹುದು, ಸಚಿವರಾಗಿರಬಹುದು, ಲೋಕಸಭಾ ಸದಸ್ಯರಾಗಿರಬಹುದು, ಎಲ್ಲರಿಗೂ ನಾಚಿಕೆ ಆಗುವಂತ ರೀತಿಯಲ್ಲಿ ಮಾನ್ಯ ವಿಧಾನಸಭೆಯಲ್ಲಿ ಅವರು ತೋರಿಸಿಕೊಟ್ರು. ಇವತ್ತು ಜಿಲ್ಲೆಯ ಜನರ ಹೋರಾಟಗಾರರ ಒಂದು ಏನ್ ಮನಸ್ಥಿತಿಯನ್ನು ನೀವು ಕದಡ್ತಾ ಇದ್ದೀರಿ, ಹೋರಾಟದ ಕಿಚ್ಚನ್ನು ಹಚ್ಚುತ್ತಾ ಇದ್ದೀರಿ. ನೀವು ನೀವು ಕಟುಕ ನೀತಿವಂತರು, ಕಟುಕ ರಾಜಕಾರಣಿಗಳು. ಜಿಲ್ಲೆಯ ಜನರ ಒಳಿತಿಗಾಗಿ ನೀವು ರಾಜಕೀಯ ಮಾಡುತ್ತಿಲ್ಲ. ನಿಮ್ಮ ಸ್ವಾರ್ಥಕ್ಕಾಗಿ, ನಿಮ್ಮ ಏನು ದುಡ್ಡಿನ ಅಹಂದಿಂದ ಒಬ್ಬ ಶಾಸಕರ, ಒಬ್ಬ ಸಚಿವರ ಒಳಿತಿಗಾಗಿ ಒಬ್ಬ ಸಂಸ್ಥೆಯ, ನಿಮ್ಮ ಸರ್ಕಾರದ ಆಡಳಿತ ಸರ್ಕಾರದ ಒಬ್ಬ ಪ್ರತಿನಿಧಿಯ ಬೆಂಬಲಿತವಾಗಿ ಆ ಒಬ್ಬ ಶಾಸಕ ಸಚಿವರ ಕೈಗೊಂಬೆಯಾಗಿ ಮುಖ್ಯಮಂತ್ರಿ ವರ್ತಿಸ್ತಾರಂದ್ರೆ ಇವರು ಎಷ್ಟು ಮಟ್ಟಿಗೆ ಇವರಿಗೆ ಅವರ ಭಯ ಇದೆ. ಇವತ್ತು ಉಸ್ತುವಾರಿ ಸಚಿವರ ಮಾತು ಕೇಳಿಲ್ಲ ಅಂದ್ರೆ ನನ್ನ ಸರ್ಕಾರವನ್ನು ಕೆಡಿಸ್ತಾರ. ಬಿಜಾಪುರ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಭಯದಿಂದ ನಾಟಕೀಯ ಮಾಡಿ ಈ ರೀತಿ ನಮ್ಮನ್ನ ಈ ನಾಟಕದ ಮಾತು ದುಡ್ಡಿಲ್ಲ ಅಂತೇಳಿ ಹೌದು ಮುಖ್ಯಮಂತ್ರಿಗಳು ಮಾತನಾಡಿದ್ದು ಅತ್ಯಂತ ಒಂದು ಸಣ್ಣತನವನ್ನು ತೋರಿಸಿಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳೇ, ನೀವೇನ್ ದುಡ್ಡು ನಿಮ್ಮ ಅಪ್ಪನ ಮನೆಯಿಂದ ತಂದು ಕೊಡ್ತಿದ್ರೆ ಅಲ್ಲಿಗೆ? ನೀವು ಬಾಗಲಕೋಟೆಗೆ ಕ್ಯಾನ್ಸಲ್ ಮಾಡ್ತೀರಂತೀರಿ. ಕ್ಯಾನ್ಸಲ್ ಮಾಡಿಸುವಂತದ್ದು ಒಂದು ನೀವು ಹಿತಾಸಕ್ತಿ ನಿಮ್ಮ ರಾಜ್ಯ ಸರ್ಕಾರ ನಡೆಸುವಂತ ಮನಸ್ಥಿತಿ ಇತ್ತು ಅಂದ್ರೆ ಬಾಗಲಕೋಟದಲ್ಲಿ ದುಡ್ಡು ಸ್ಯಾಂಕ್ಷನ್ ಮಾಡಿ ಅದನ್ನ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ತೀರಂದ್ರೆ ನಿಮಗೆ ರಾಜಕೀಯ ಅನುಭವ ಎಷ್ಟದ ಅನ್ನೋದು ನಮ್ಮ ಜನರಿಗೆ ತೋರಿಸ್ಕೊಟ್ಟಿದ್ದೀರಿ ನೀವು. ಇಂಥ ಒಂದು ನಾಟಕೀಯ ರಾಜಕೀಯ ಮಾಡೋದು, ಒಳ ಒಪ್ಪಂದ ಮಾಡೋದು, ಸ್ವಪ್ರೇರಿತವಾಗಿ ಒಬ್ಬ ಸಚಿವನನ್ನ ಸಚಿವನ ಬೆಂಬಲಿಗನಾಗಿ ಸಚಿವನ ಗಳಿಕೆಗಾಗಿ ನೀವು ಸಪೋರ್ಟ್ ಮಾಡುವಂತದ್ದು ನಿಮ್ಮ ರಾಜಕೀಯದಲ್ಲಿ ಈ ರೀತಿ ಇದೆ, ನಿಮ್ಮ ಸರ್ಕಾರದಲ್ಲಿ ಇಂಥ ದುರ್ಬುದ್ಧಿಗಳದಾವಂತ ಅನ್ನುವುದನ್ನ ನೀವು ತೋರಿಸಿಕೊಟ್ಟಿದ್ದೀರಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ನಾವು ವೈಯಕ್ತಿಕ ವಿಷಯಕ್ಕೆ ಯಾರು ಬಂದಿರಲಿಲ್ಲ ಹೋರಾಟಗಾರರು. ಇವಾಗ ಕಡ ಖಂಡಿತವಾಗಿ ಹೇಳ್ತೀವಿ, ನಾವು ವೈಯಕ್ತಿಕ ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರಗಳಿಗೆ, ವೈಯಕ್ತಿಕ ನಿಮ್ಮ ನಿಮ್ಮ ಆಸ್ತಿಗಳಿಗೆ ಧಕ್ಕೆ ತರುವಂತ ಕೆಲಸ ಇನ್ನು ನಮ್ಮ ಹೋರಾಟ ಸಮಿತಿ ಮಾಡ್ತದ. ನೀವು ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಂಡ್ರು ನಾವು ಕಾನೂನು ಕ್ರಮ, ನಾವು ನಮಗೆ ಬೇಕಾದ ಮೂಲಭೂತ ಹಕ್ಕನ್ನು ಕೇಳುವುದು ನಮ್ಮ ಸ್ವ ಹಕ್ಕು. ಜಿಲ್ಲೆಯ ಜನರ ಅನುಕೂಲಕ್ಕಾಗಿ ನಮ್ಮ ಮೂಲಭೂತ ಹಕ್ಕುಗಳನ್ನು ಕೇಳುವುದು ನಮ್ಮ ಸ್ವತಂತ್ರದ ಹಕ್ಕಿದೆ. ನಿಮಗೆ ಏನಾದ್ರೂ ಪ್ರಮಾಣ ವಚನ ಸ್ವೀಕರಿಸುವಾಗ ನೀವು ಪ್ರಮಾಣ ವಚನ ಓದುವುದೇ ಹಾಗೆ ಓದಬೇಕಿತ್ತು. ನಮ್ಮ ಸ್ವಾರ್ಥಕ್ಕಾಗಿ ನಾವು ರಾಜಕೀಯ ಮಾಡ್ತೀವಿ, ನಮ್ಮ ಸ್ವಾರ್ಥಕ್ಕಾಗಿ ನಾವು ರಾಜ್ಯದಲ್ಲಿ ಅಧಿಕಾರ ನಡೆಸ್ತೀವಿ ಅಂತ ನೀವು ಪ್ರಮಾಣ ವಚನ ಓದಬೇಕಾಗಿತ್ತು. ಸಂವಿಧಾನ ಅಂದ್ರೆ ಏನನ್ನೋದು ಗೊತ್ತಿಲ್ಲ ನಿಮ್ಗೆ, ಪ್ರಜಾಪ್ರಭುತ್ವ ಅಂದ್ರೆ ಏನನ್ನೋದು ಗೊತ್ತಿಲ್ಲ ನಿಮ್ಗೆ. ಪ್ರಜಾಪ್ರಭುತ್ವ ಸಂವಿಧಾನ ಅನ್ನೋದೇ ಅರ್ಥ ಇಲ್ಲ ಅಂದ್ರ ಇಂಥ ದುರ್ಬುದ್ಧಿಯ ನಡತೆಗಳು, ದುರ್ಬುದ್ಧಿಯ ಮಾತುಗಳನ್ನ ನೀವು ಹೇಳ್ತೀರಿ. ನಿಮ್ಮನ್ನ ಮುಂದಿನ ದಿನಮಾನಗಳಲ್ಲಿ ಪ್ರಜ್ಞಾವಂತ ಜನರು ತಕ್ಕಪಟ್ಟ ಕಲಿಸ್ತಾರೆ ಅಂತ ಹೇಳಿ ನಾನು Vijayapura ಜಿಲ್ಲಾ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯ ವತಿಯಿಂದ ನಾನೊಬ್ಬ ಸದಸ್ಯನಾಗಿ ನಾನು ನೇರವಾಗಿ ನಿಮ್ಮನ್ನ ಟೀಕೆ ಮಾಡ್ತೀನಿ.
ಇನ್ನೊಂದು ನಾವು ಇವತ್ತು ಕಳ್ಳತನ ಮಾಡಿದ್ರೆ ಕಳ್ಳತನ ಇದು ಬಹಿರಂಗವಾಗಿ ಹೇಳಬೇಕು ಅಂತ.
ಕರೆಕ್ಟ್ ಅಲ್ಲ ಸಾಕು, ಮಾತಾಡೋದು ಕರೆಕ್ಟ್.
ಎಲ್ಲಿ ಹೋಗ್ತದೆ ಅದು ಹೋಗ್ತದೆ ಹಂಗಾದ್ರೆ.
ಹಿಂಗೆ.